ನೋಡಿದ್ರೆ ಮಾತ್ರ ಪಾಠನೂ ಒಂಥರ ಆಟದ ಥರ ನೀವು ಸುಲಲಿತವಾಗಿ ಕಲಿತು ಅದನ್ನು ಎಕ್ಸಿಕ್ಯೂಟ್ ಮಾಡ್ಕೋಬೋದು, ಅಪ್ಲೈ ಮಾಡ್ಬೋದು. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ನೀವೆಲ್ಲ ಇಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡ್ತಿದ್ರ. ಸರಿ ಸುಮಾರು ಇಪ್ಪತ್ತೆರಡು ತಂಡ ಅಂತ ಹೇಳಿದರು. ಖುಷಿಯಾಗಿ ಆಡಿ. ಕಾರ್ಟಿಸೋಲ್ ಹಾರ್ಮೋನ್ ಸಿಕ್ರೀಟ್ ಆಗ್ದಂಗೆ, ಎಂಡಾರ್ಫಿನ್ ಸಿಕ್ರೀಟ್ ಆಗೋ ಥರ ನೀವು ಇವತ್ತಿನ ದಿವಸ ಆಡಬೇಕು, ಖುಷಿ ಪಡಬೇಕು. ಖುಷಿಗೋಸ್ಕರ ಆಡಿ. ಇದರೊಳಗೆ ವೆಂಜನ್ಸ್ ಏನಿಲ್ಲ. ಗೆಲ್ಲಬೇಕು ಸರಿ, ಯಾರಾದರೂ ಒಬ್ರು ಗೆದ್ದೇ ಗೆಲ್ತಾರೆ. ಸೋಲೋದು ಯಾರಾದರೂ ಸೋಲ್ಲೇಬೇಕು. ಅದಕ್ಕೆ Rajiv Gandhi University of Health ಸೈನ್ಸಸ್ನಿಂದ ಇವತ್ತಿನ ದಿವಸ ವಾಲಿಬಾಲ್ ಟೂರ್ನಮೆಂಟ್ನ ಝೋನಲ್ ಲೆವೆಲಲ್ಲಿ ಶಾರದಾ ವಿಲಾಸ ಫಾರ್ಮಸಿ ಕಾಲೇಜಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಸರಿಸುಮಾರು ಒಂದು ಇಪ್ಪತ್ತೆರಡು ತಂಡಗಳು ಬಂದಿದೆ. ಮತ್ತು ಎಲ್ಲರೂ ಸಹ ಬಹಳ ಉತ್ಸುಕತೆಯಿಂದ ಇವತ್ತಿನ ದಿವಸ ಈ ಒಂದು ಕ್ರೀಡಾ ಸಂಘ ಸಂಗಮದಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ. ಮತ್ತು ಎಲ್ಲರೂ ಬಹಳ ಝೀಲು ಮತ್ತು ಎಂತೂಸಿಯಾಸಮಿಂದ ಆಡ್ತಾ ಇರೋದು ನಮ್ಗೆ ನೋಡೋದಕ್ಕೆ ಒಂದು ಖುಷಿ ಆಗ್ತಾ ಇದೆ. ಆದ್ದರಿಂದ ಇವತ್ತಿನ ದಿವಸ ಆ ಶಾರದಾ ವಿಲಾಸ್ ಕಾಲೇಜ್ನವರು ಭಾಳ ಅದ್ಭುತವಾಗಿ ಈ ಎಲ್ಲ ಅರೇಂಜ್ಮೆಂಟ್ಗಳನ್ನ ಮಾಡಿರೋದು ನನಗೆ ತುಂಬ ಖುಷಿ ತಂದಿದೆ. As a syndicate member of R G H S, I heartily wish the wish all the best for Hanumanth sir, Hanumanth Hanumanthachar Joshi ಅವರಿಗೆ. ಆ, ಈ ಒಂದು ಕ್ರೀಡಾ ಸಂಗಮನ ಕಂಡಕ್ಟ್ ಮಾಡೋದ್ರೊಳಗೆ ಅವರಿಗೆ ಒಂದು ಯಶಸ್ಸು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ನನ್ನ ಮಾತು ಮುಗಿಸ್ತೇನೆ.
ಕಾಲೇಜ್ ಆಫ್ ಫಾರ್ಮಸಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಸಹಯೋಗದೊಂದಿಗೆ ಇಂಟರ್ ಕಾಲೇಜ್ ಜೋನಲ್ ಕ್ರಿಯಾ ವಾಲಿಬಾಲ್ ಟೂರ್ನಮೆಂಟ್ ಅಂತ ಇವತ್ತು ಎರಡು ದಿನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಕರ್ನಾಟಕದ ಸುಮಾರು ಜಿಲ್ಲೆಗಳಿಂದ, ಈ ಮೈಸೂರು ಝೋನ್ನಲ್ಲಿಂದ ಸುಮಾರು ಮೆಡಿಕಲ್ ಕಾಲೇಜು, ಫಾರ್ಮಸಿ, ನರ್ಸಿಂಗ್ ಎಲ್ಲ ಕಾಲೇಜುಗಳಿಂದ ಒಂದೊಂದು ಟೀಮು ವಿದ್ಯಾರ್ಥಿಗಳು ಬಂದಿದ್ದಾರೆ ವಾಲಿಬಾಲ್. ಎರಡು ದಿನಗಳ ಈ ಟೂರ್ನಮೆಂಟ್ ನಡೆಯುತ್ತೆ. ಆ, ಪ್ರಮುಖವಾಗಿ ಇಲ್ಲಿ ನಮ್ಮ ಹೆಲ್ತ್ ಸೈನ್ಸ್ ಸ್ಟೂಡೆಂಟ್ಸಿಗೆ ಏನಂದರೆ ಸ್ಪೋರ್ಟ್ಸ್ ಅಂಡ್ ಸ್ವಲ್ಪ ಕಡಿಮೆ ಇರುತ್ತೆ. ಬಟ್ ಇಷ್ಟು ಮಕ್ಕಳು ಬಂದರೆ ನಮಗೆ ಖುಷಿ ಆಗ್ತಾ ಇದೆ. ತುಂಬ ಹಳೆ ಸಂಸ್ಥೆ, ನೂರ ಅರವತ್ನಾಲ್ಕು ವರ್ಷ ಹಳೆ ಸಂಸ್ಥೆ ಗ್ರೌಂಡಲ್ಲಿ ನಡೀತಾ ಇರೋದು ತುಂಬ ಸಂತೋಷ. ಆ, ನಮ್ಮ ಸಿಂಡಿಕೇಟ್ ಸದಸ್ಯರಾದಂಥ ಡಾಕ್ಟರ್ ರಾಮನಾಥ್ ಅವರು ಇವತ್ತು ಚೀಫ್ ಗೆಸ್ಟ್ ಆಗಿದ್ದರು. ನಂತರ ಡಾಕ್ಟರ್ ಸುರೇಶ್ ಅಂತೇಳಿ ಈ ಝೋನ್ನ ಕೋಆರ್ಡಿನೇಟರ್ ಇದ್ದರು. ಆ, ಮಕ್ಕಳಿಗೆಲ್ಲ ಶುಭ ಹಾರೈಸ್ತಾರೆ. ಧನ್ಯವಾದ.